ನಮಸ್ಕಾರ, ಇದು Madhushri Reflection ಪ್ರಸ್ತುತಿ. ನಾನಿಮ್ಮ ಮಹೇಶ್. ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪದವಿ ಹೊಂದಿದ ಪ್ರಾಥಮಿಕ ಶಾಲಾ ಶಿಕ್ಷಕರ ಹಿಂಬಡ್ತಿ ಹಾಗೂ ಪದೋನ್ನತಿ ವಿಚಾರವಾಗಿ ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಇವರ ವತಿಯಿಂದ Bangalore ಇನ freedam park ನಲ್ಲಿ ಹಮ್ಮಿಕೊಂಡಿರುವ ಕಾರ್ಯಕ್ರಮ ಸಂಪೂರ್ಣ ಯಶಸ್ವಿಯಾಗಿದೆ ಎಂದು ಹೇಳಬಹುದು. ಖ್ಯಾತ ಸಾಹಿತಿ ಬರಗೂರು ರಾಮಚಂದ್ರಪ್ಪರವರು ಕೂಡ ತಮ್ಮ ಆಶಯ ನುಡಿಗಳಲ್ಲಿ ವ್ಯಕ್ತಪಡಿಸಿದ ಹಾಗೆ, ಯಾವಾಗಲೂ ಮುಂಬಡ್ತಿ ಕೊಡಬೇಕೇ ಹೊರತು ಹಿಂಬಡ್ತಿ ನೀಡಬಾರದು ಎಂಬ ವಿಚಾರಗಳನ್ನು ವ್ಯಕ್ತಪಡಿಸಿದರು. ಅದೇ ರೀತಿ ಪುಟ್ಟಣ್ಣರವರು ಹಾಗೂ ಕೆಲವು ವಿಧಾನ ಪರಿಷತ್ ಸದಸ್ಯರು ಕೂಡ ವೇದಿಕೆ ಮೇಲೆ ತಮ್ಮದೇ ವಿಚಾರಗಳನ್ನು ಹಂಚಿಕೊಂಡರು. ಹೀಗಾಗಿ ಈ ಎಲ್ಲ ನಿಯೋಗದೊಂದಿಗೆ ಮಾನ್ಯ ಮುಖ್ಯಮಂತ್ರಿಗಳ ಗೃಹ ಕಚೇರಿ ಕೃಷ್ಣಾದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾದ ಮಾನ್ಯ ಕೆ ನಾಗೇಶ್ರವರು ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಯವರಾದ ಸನ್ಮಾನ್ಯ ಚಂದ್ರಶೇಖರ್ ನುಗ್ಲಿಯವರೊಂದಿಗೆ ತೆರಳಿ ಮುಖ್ಯಮಂತ್ರಿಗಳಿಗೆ ಸ್ಪಂದಿಸಿದ ಮನವಿಯನುಸಾರ ತಕ್ಷಣಕ್ಕೆ ಸ್ಪಂದಿಸಿದ ಮಾನ್ಯ ಮುಖ್ಯಮಂತ್ರಿಗಳು ಮಧು ಬಂಗಾರಪ್ಪರವರಿಗೆ ಫೋನ್ ಮಾಡಿ ಅವರಿಗೆ ಸ್ಪಂದಿಸಿ ಎಂದು ಸೂಚಿಸಿದ ಪ್ರಯುಕ್ತ ಮಾನ್ಯ ಶಿಕ್ಷಣ ಸಚಿವರು ಕೂಡ ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಕಾನೂನು ತಜ್ಞರ ಸಲಹೆ ಪಡೆದು ಸದ್ಯದಲ್ಲೇ ತಮ್ಮ ಆಸೆಯನ್ನು ಈಡೇರಿಸುತ್ತೇವೆ ಎಂದು ಈ ಹಂತದಲ್ಲಿ ಭರವಸೆಯನ್ನು ನೀಡಿದರು. ಹಾಗೂ ಈ ಹಂತದಲ್ಲಿ ಪದವಿ ಹೊಂದಿದ ಈಗಿರುವ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಮುಂಬಡ್ತಿ ನೀಡಿದರೆ ತಮಗೆ ಆಗುವ ಅನ್ಯಾಯದ ಕುರಿತಾಗಿ ಈಗಿರುವ ಜಿ ಪಿ ಟಿ ಶಿಕ್ಷಕರ ಸಂಘ ನೀಡಿರುವ ಮನವಿಯನ್ನು ಕೂಡ ಇಲ್ಲಿ ಸ್ಮರಿಸಿದರು. ಏನೇ ಆಗಲಿ, ಯಾರಿಗೂ ಕೂಡ ತೊಂದರೆಯಾಗದಂತೆ ಕಾನೂನು ತಜ್ಞರ ಸಲಹೆ ಪಡೆದು ತಮ್ಮ ಬೇಡಿಕೆಯನ್ನು ಶೀಘ್ರದಲ್ಲೇ ಈಡೇರಿಸುವುದಾಗಿ ಭರವಸೆಯನ್ನು ನೀಡಿದರು. ಅವರ ಕೆಲವು ಮಾತುಗಳನ್ನು ಇಲ್ಲಿ ಆಲಿಸೋಣ.
ನಾನು ಉದ್ದಕ್ಕೆ ಭಾಷಣ ಮಾಡ್ಕೊಂಡು ಹೋಗೋದಿಲ್ಲ, ನನಗೆ ಗೊತ್ತಿದೆ. ನೀವೆಲ್ಲ ಇಲ್ಲಿ ಬಂದಾಗ ಅಲ್ಲೂ ಕೂಡ ಕೆಲವರೆಲ್ಲ ನನ್ನ ತಂದೆ ಬಂಗಾರಪ್ಪಾಜಿ ಅವರು ನೆನೆಸ್ಕೊಂಡ್ರಿ. ಅದಕ್ಕೆ ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸಾಕಷ್ಟು ಜನರು ನೀವೆಲ್ಲ ಗ್ರಾಮೀಣ ಕೃಪಾಂಕದಲ್ಲಿ ಕೆಲವರೆಲ್ಲ ಶಿಕ್ಷಕರಾಗಿರ್ತೀರಿ. ಅದಕ್ಕೆ ನಿಜವಾಗ್ಲೂ ಅದು ಅವ್ರ ಕಾರಣಕ್ಕಂತರು ಅದಿದೆ. ಅವ್ರು ಎಲ್ಲೇ ಹೋದ್ರೇನು ವಿರೋಧ ಪಕ್ಷದವರು ಅಷ್ಟೇ ಆ ವಿಶೇಷವಾಗಿರ್ತಕ್ಕಂಥ ಗೌರವವನ್ನ ನಮ್ಮ ತಂದೆಯವರ ಬಗ್ಗೆ ಕೊಟ್ಟಿದ್ದಾರೆ. ಅವರು ಕೆಲವು ನಿರ್ಧಾರಗಳನ್ನ ಬಹಳ ಒಳ್ಳೆ ರೀತಿಯಲ್ಲಿ ಕೆಲವು ನಿರ್ಧಾರ ತಗೊಳ್ಳೋರು. ಅವರು ಎರಡು ವರ್ಷದೊಳಗೆ ಸಾಕಷ್ಟು ಬದಲಾವಣೆಯನ್ನು ಮಾಡಿದ್ರು. ಆದ್ರೆ ಈ C&R ವಿಚಾರದ ಏನಾಗಿದೆ, ಎರಡ್ ಸಾವಿರದ ಹದಿನೇಳು ಆದ್ಮೇಲೆ ನಿಮ್ದು ದೊಡ್ಡ ಹೋರಾಟ ಅಂತ ಹೇಳಿದ್ರೆ ಇದೇ ಮೊದಲನೇ ಬಾರಿಗೆ ನೀವು ಮಾಡಿರೋದು.
ಮತ್ತೆ ಎಲ್ಲ ಮಾಡಿದ್ವಿ, ಒಂದ್ ಸ್ವಲ್ಪ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಮಾಡಿದ್ರಿ, ಸರಿಯಾಗಿ ನಿಮ್ಗೆ ಆರ್ಗನೈಸೇಷನ್ ಆಗಿರ್ಲಿಲ್ಲ ಅಂತ ಹೇಳಿ ಭಾವಿಸ್ತೀನಿ, ನನಗೆ ಗೊತ್ತಿಲ್ಲ. ನಾನು ಮೊನ್ನೆ ನಿಮ್ಮ ಎಲ್ಲ ಸದಸ್ಯರ ಜೊತೆಗೆ ಮಾತಾಡ್ಬೇಕಾದ್ರೆ ನಾನು ಕೂಡ ಹೇಳಿದೆ, ನಾನು ಒಬ್ಬನೇ ತೀರ್ಮಾನ ತಗೊಳ್ಳೋದು ಬದಲು ನಿಮ್ ಕಡೆಯಿಂದನೂ ಸ್ವಲ್ಪ ಒತ್ತಡ ಬರ್ಲಿ. ಯಾಕಂದ್ರೆ ನಿಮಗೆ ಅದೇ ಆಗಿರೋದು ನಿಜನೇ, ನಾನು ಅದನ್ನ ಒಪ್ಕೊಳ್ತೀನಿ. ಏನು ಎರಡ್ ಸಾವಿರದ ಹದಿನೇಳರಲ್ಲಿ ಏನಂದ್ರೆ ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸ್ವರೆಗೂ ಪಾಠ ಮಾಡ್ತೀರಿ, ಆ ಐದನೇ ಕ್ಲಾಸ್ವರೆಗೂ ಮಾಡೋದು, ಹಿಂಬಡ್ತಿ ತರ ನಿಮ್ಮನ್ನ ಕಾಣೋದು. ವಿಧಾನಸಭೆಯಲ್ಲಂತೂ ತುಂಬಾ ನಮ್ಮ ಮೇಲ್ಮನೆಯಲ್ಲಿ ನಿಮ್ ಪರವಾಗಿ ಯಾರು ಮತ ಹಾಕ್ಸ್ಕೊಳ್ಳೋರು, ಮತ ಹಾಕ್ಸ್ಕೊಳ್ದೇ ಇರೋರು ಕೂಡ ಎಲ್ಲರೂ ಕೂಡ ವಿಧಾನ ಪರಿಷತ್ತಿನ ಸದಸ್ಯರು ಸಿ ಟಿ ರವಿ ಅವರು ಸೇರಿ ಸಾಕಷ್ಟು ನಿಮ್ ಪರವಾಗಿ ಧ್ವನಿಯನ್ನ ಎತ್ತಿದ್ದಾರೆ. ನಾನು ಅದನ್ನ ಹೇಳ್ಬೇಕಾಗ್ತದೆ. ಅದಕ್ಕೊಂದು ಸೊಲ್ಯೂಷನ್ ನೋಡಿ ಅಂತ ಹೇಳಿದ್ದಾರೆ. ಅದು ಗೊತ್ತು, ಕೆಲವು ನ್ಯೂನತೆಗಳಾಗ್ತವೆ, ನಾಳೆ ಕೋರ್ಟ್ ಮೆಟ್ಲು ಹೋಗ್ಬೋದು ಕೆಲವು ವಿಚಾರ, ಅದಕ್ಕೆಲ್ಲ ನಾವು ನೀವು ರೆಡಿಯಾಗಿರ್ಬೇಕಾಗ್ತದೆ. ಆದ್ರೆ ಮಾಡ್ತಕ್ಕಂಥ ಕಾನೂನು ಕೋರ್ಟಿಗೆ ಯಾವ್ದು ತೊಂದರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಬೇರೆಯವ್ರಿಗೂ ತೊಂದರೆ ಆಗ್ಬೇಕು. ನೀವೇನ್ ಇಲ್ಲಿ ಕೇಳ್ತಾ ಇರೋದು ಬೇರೆಯವ್ರಿಗೆ ತೊಂದರೆ ಮಾಡಿ ಅಂತ ಹೇಳಲ್ಲ, ನಿಮ್ಮ ಹಕ್ಕನ್ನ ಕೇಳೋದ್ರಲ್ಲಿ ತಪ್ಪೇನಿಲ್ಲ, ಅದನ್ನ ನಾನು ನಿಮ್ ಜೊತೆಗಿದ್ದೀನಿ, ಅದು ಬೇರೆ ಮಾತೇನಿಲ್ಲ, ನೀವು ಅದನ್ನ ವಿಶ್ವಾಸ ಇಟ್ಕೊಳ್ಳಿ. ಆಮೇಲೆ ಯಾರೇ ಟೀಚರ್ ಆಗ್ಲಿ, ಹಂಗೆ ಟೀಚರ್ ಆಗ ಹೋಗ್ಬಿಟ್ರೆ ಅವ್ರಿಗೆ ಎಲ್ಲೋ ಒಂದು ರೀತಿಯಲ್ಲಿ ಒಂದು ನಮ್ಮ ತಂದೆಯವರು ಮತ್ತೆ ನೆನ್ಸ್ಕೊಳ್ಬೇಕಾಗುತ್ತೆ. ಯಾರೇ ಈ ಪೊಲೀಸ್ ಕಾನ್ಸ್ಟೇಬಲ್ ಹದಿನೈದು ವರ್ಷ ಆದ ತಕ್ಷಣ irrespective of whatever it is A S I ಆಗ್ಬಿಡೋರು ಅವ್ರು ಆಟೋಮೆಟಿಕ್ ಆಗಿ. ಅವರು ಹದಿನೈದನೇ ವರ್ಷಕ್ಕೆ ಕರೆಕ್ಟ್ ಆಗಿ ಹದಿನಾರನೇ ವರ್ಷಕ್ಕೆ ಎ ಎಸ್ ಐ ಆಗ್ಬಿಡೋರು. ಅದೊಂದು ಕಾನೂನು ತಂದಿದ್ರು. ಈಗಲೂ ಇನ್ನೂ ಐತೋ ಏನೋ ಗೊತ್ತಿಲ್ಲ ನನಗೆ ಇವಾಗ. ಈಗ್ಲೂ ಇದೆಯಾ? ಓಕೆ, ಈಗ್ಲೂ ಇರ್ಬೋದು, ಯಾಕಂದ್ರೆ ಅದು ಹಾ ಅಲ್ಲಲ್ಲ ಆಯ್ತು. ಆದ್ರೆ ಇಲ್ಲಿ ನಿಮಗೆ ಇಡೀ ವರ್ಷ ನೀವು ಮಕ್ಕಳಿಗೆ ಪಾಠ ಹೇಳಿ ನಿಮಗೆ ಯಾವುದೇ ತರದ ಒಂದು ಏನೋ ಪ್ರಮೋಷನ್ ಆಗ್ಲಿ, ಇದಕ್ಕೆ ಎಲ್ಲ ಒಂದು ರೀತಿಯಲ್ಲಿ ನಾವು ಮಾಡಿರ್ತಕ್ಕಂಥ ಕಾನೂನು ನಿಮ್ ವಿರುದ್ಧ ಆದಾಗ ಅದಾಗ್ತದೆ. ಈಗಾಗಲೇ ನನ್ಗೆ ಗೊತ್ತಿರೋ ಪ್ರಕಾರ ಸುಮಾರು ಆರು ಏಳು ವರ್ಷದೊಳಗೆ ಎಷ್ಟೋ ಜನರು ನೀವು ರಿಟೈರ್ಡ್ ಆಗಿ ಹೋಗ್ಬಿಟ್ಟಿದ್ದೀರಿ. ಇನ್ನು ಬರ್ತಾ ಬರ್ತಾ ಇನ್ನೂ ರಿಟೈರ್ಡ್ ಆಗಿ ಹೋಗ್ತೀರಿ, ಬೇರೆಯವ್ರ ಸಂಖ್ಯೆ ಜಾಸ್ತಿ ಆಗುತ್ತೆ, ನಿಮ್ದು ಕಮ್ಮಿ ಆಗುತ್ತೆ. ಅದನ್ನು ಕೂಡ ನಾನು ನನಗೆ ಅದು ಗಮನ ಇದೆ. ಅಷ್ಟರೊಳಗೆ ನೀವು ಬಹಳ ಬುದ್ಧಿವಂತಿಕೆಯಿಂದ ಈ ಹೋರಾಟ ಮಾಡಿ ಹೆಂಗಾರು ಮಾಡಿ ಇವೆಲ್ಲ ಕೆಲಸ ಮಾಡಿಸ್ಕೋಬೇಕು ಅಂತ ಹೇಳಿ ನೀವು ಬಂದಿದ್ದೀರಿ. ನಾನು ದಯವಿಟ್ಟು ಒಂದು ವಿಶ್ವಾಸ ಇಟ್ಕೊಳ್ಳಿ, ಇಲ್ಲಿ ಬಂದು ಪುಕ್ಷಟೆ ಭಾಷಣ ಮಾಡಿ ಏನೋ ಒಂದ್ ದಿವಸ ಇವತ್ತು ತಳ್ಳಿಬಿಡೋಣ ಅಂತ ಹೇಳಿ ನಾನು ದಯವಿಟ್ಟು ಅದಕ್ಕೆ ಹೋಗಿಲ್ಲ. ಇವತ್ತು ನೀವೇನ್ ಸ್ಟ್ರೈಕ್ ಮಾಡ್ತಾ ಇದ್ದೀರಿ, ನಂದೊಂದು ಮನವಿ ಇತ್ತು, ವರ್ಕಿಂಗ್ ಡೇಟ್ ಬೇಡ, ಯಾವ್ದಾದ್ರು ಒಂದು ಸಂಡೇ ಯಾವಾಗ ಇಟ್ಕೊಳ್ಳಿ ಅಂತ. ನನಗೇನಾಗಿದೆ, ಒಂದ್ ಕಡೆಗೆ ಎಕ್ಸಾಮಿನೇಷನ್ ಸ್ಟ್ರಿಕ್ಟ್ ಮಾಡಿ ಪರ್ಸೆಂಟೇಜ್ ಕಮ್ಮಿ ಆಯ್ತು ಅಂತ ಮತ್ತೆ ವಿರೋಧ ಪಕ್ಷದವ್ರು ಬೈತಾರೆ. ನಾವೇನಾದ್ರು ಒಳ್ಳೇದ್ ಮಾಡಕ್ ಹೋದ್ರು ಬೈಸ್ಕೊತಾರೆ, ಮತ್ತೆ ಆಮೇಲೆ ಬಂದು ಹೇಳ್ತಾರೆ ಇಲ್ಲ ಮಧುರ ಕರೆಕ್ಟ್ ಆಗಿ ಮಾಡಿದ್ರಿ, ಈ ಕಾಪಿ ಗೀಪಿ ಹೊಡೆಯೋದೆಲ್ಲ ನಿಲ್ಲಿಸ್ಬೇಕಾಗತ್ತೆ ಅಂತ ಹೇಳಿ. ಅದೆಲ್ಲ ಆಗಿದೆ. ಯಾಕಂದ್ರೆ ನಿಮ್ ಮಕ್ಕಳಿಗೆ ನಿಮ್ ಕೈಯಲ್ಲೇ ಕಾಪಿ ಮಾಡಕ್ ಬಿಡಕ್ ಆಗ್ತದ ಹೇಳ್ರಿ ನೋಡೋಣ, ತಪ್ಪಲ್ವಾ ಅದು? ಇವತ್ತು ನಮಗೆ ಗೊತ್ತಿದೆ ನಮ್ಮ ಮಕ್ಕಳ ಸ್ಥಿತಿಗತಿ ಏನಿದೆ ಅಂತ ಹೇಳಿ. ನಾನ್ ತಮ್ಮಲ್ಲಿ ಒಂದು ಜವಾಬ್ದಾರಿಯನ್ನ ನಾನು ಇವತ್ತು ನಿಮ್ಮ ಬೇಡಿಕೆಗಳ ಪರವಾಗಿ ಒಂದು ಮಾತಾದ್ರೆ, ದಯವಿಟ್ಟು ಮಕ್ಕಳನ್ನ ಶಾಲೆಗೆ ಬರ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿ.